ಲಕ್ಷ್ಮೀದು ಇದು ತಗೊಳಕ್ ಬಂದಿದೀವಿ ನೋಡಿ, ಯಾವ್ದು ತಗೊಳೋದು ಅಂತ ನೋಡ್ತಾವ್ರೆ. ಇವಾಗ ಈ ಶಾಪಿಗೆ ಬಂದಿದೀವಿ. ಅರಸೀಕೆರೆ ಮಾರ್ಕೆಟ್ ನೋಡಿ ದೀಪಾವಳಿ ಹಬ್ಬಕ್ಕೆ. ನಮ್ಮ ಅರಸೀಕೆರೆಯಲ್ಲಿ ಮಳೆ ಹೆಂಗ್ ಬರ್ತೈತೆ ನೋಡಿ ಗೈಸ್. ದೀಪಾವಳಿಗೆ ಶಾಪಿಂಗ್ ಮಾಡೋಣ ಬಂದ್ರೆ ಮಳೆ ನಿಲ್ತಾನೆ ಇಲ್ಲ, ಆ ರೇಂಜಿಗೆ ಮಳೆ ಬರ್ತೈತೆ. ಅಲ್ಲೇ ನೋಡಿ ಅರಸೀಕೆರೆ ಗಣಪತಿ. ಇನ್ನೇನು ಸ್ವಲ್ಪ ದಿನ ಗೈಸ್ ಬಿಡ್ತಾರೆ, ಅದು ವ್ಲಾಗ್ ಮಾಡ್ತೀವಿ. ಇಲ್ಲ ಇಲ್ಲಿ ಫುಲ್ ಕಿರಿಕು. ಅರಸೀಕೆರೆ ಹಾಸನ್ ಸರ್ಕಲ್ ಅಲ್ಲಿ ಇಂಡಿಯಾ ಫ್ಲಾಗ್ ಹಾಕಿದ್ದಾರೆ. ಹಾಗೆ ನೋಡಿ 8 ಗಂಟೆ ಆದ್ರೂ ಇಷ್ಟು ಜನ ಇದ್ದಾರೆ ಇಲ್ಲಿ.
ಓ ಮೇರಿ ದಿಲ್ ರುಬಾ, ನೀನು ಚಂದ್ರನ ತಂಗಿಯೇ.
ಇವಾಗ ನಾವು ಅರಸೀಕೆರೆ ಟೌನ್ಗೆ ಹೋಗ್ತಾ ಇದೀವಿ. ಇಲ್ಲಿ ನೋಡಿ ದೀಪಾವಳಿಗೆ ಎಷ್ಟು ಫುಲ್ ಗಾಡಿಗಳಂತೂ, ಮಳೆ ಬೇರೆ. ಇಲ್ಲಿ ನೋಡಿ ರೋಡ್ ಫುಲ್ ಜಾಮ್ ಆಗಿ ಹೋಗ್ಬಿಟ್ಟಿದೆ.
ಇಲ್ಲಿಂದ ಬೇಗ ಹೋಗಕ್ಕಾಗಲ್ಲ.
ಇನ್ನೇನ್ ತರಕಾರಿ ಮಾರ್ಕೆಟ್ ಒಳಗೆ ಫುಲ್ ರಶ್ ಆಗಿರುತ್ತಲ್ಲ ಅಂಕಲ್?
ಹಬ್ಬ ಬಂತಂದ್ರೆ ಇದೊಂದು ಇದು. ಇನ್ನ ಈ ಮುಗೀತು ಅಂದ್ರೆ ಈ ಸದ್ಯಕ್ಕೆ ಯಾವ ಇಲ್ಲ, ಸಂಕ್ರಾಂತಿನೇ.
ಗೈಸ್ ರೋಡ್ ನೋಡಿ ಫುಲ್ ಲಿಟ್ರಲಿ ಜಾಮ್ ಆಗಿ ಹೋಗ್ಬಿಟ್ಟಿದೆ ಇಲ್ಲಿ. ದೀಪಾವಳಿ ನೋಡಿ ಗೈಸ್, ತರಕಾರಿ ಮಾರ್ಕೆಟ್ ಮಳೆ ಬರುತ್ತೆ ಅಂತ ಛತ್ರಿ ತಗೊಂಡ್ಬಂದಿನಿ. ಫುಲ್ಲು ಜಾಮು. ಇವಾಗ SK ಮಟ್ಟಿಗೆ ನಡ್ಕೊಂಡು ಹೋಗ್ತೀನಿ, ಛತ್ರಿ ಬೇರೆ ತಗೊಬಂದಿನಿ. ನೋಡಿ ಮಳೆ ಬಂದಿದೆ ಗೈಸ್, ಇನ್ನೂ ಸಾನೆ ಬರ್ತಾನೆ ಇದೆ
ಏನ್ ಹೇಳೋಣವ?
ಗೈಸ್. ಇಲ್ಲಿ ನೋಡಿ ನಮ್ಮ ಅಜ್ಜಿ SK ಮಠ ಹತ್ರ ಹೆಂಗ್ ಕೂತೈತೆ. ಇವಾಗ ಮನೆಗೆ ಹೋಗ್ಬೇಕು ನಾವು. ಇವತ್ತು ಫುಲ್ ಶಾಪಿಂಗ್ ನೋಡಿ SK ಮಠ ಫುಲ್ ಮಳೆ ಬಂದಿದೆ ಗೈಸ್. ಏನಾರು ಹೇಳಮ್ಮ.
ಏನ್ ಹೇಳೋಣ ನಿಮ್ ಬಟ್ಟೆ?
ಅಮ್ಮ ಇವಾಗ ಫುಲ್ ಜಿಗಿ ಜಿಗಿ ಹಿಂಗ ಗೈಸ್. ಇವ್ರು ಏಮಂಟಿ ಅಂತ ನಮ್ಮಮ್ಮ ಫ್ರೆಂಡು. ಹಾಯ್ ಮೇಡಮ್.
ಹಾಯ್ ಅನ್ನು. ಹಾಯ್.
ಆಯ್ ಮಾಡಿ ಆಂಟಿ.
ನನಗೆ ಅವೆಲ್ಲ ಬೇಡ,
ಗೈಸ್, ಇವರು ವರ್ಷಿಣಿ ಅವ್ರ ಅಜ್ಜಿ, ಇವರು ಅವ್ರಮ್ಮ.
ಗಣಪತಿ ಪಂಡಲ್ ಇನ್ನು ಕುಣಿಯಕ್ಕೆ ರೆಡಿ ಆಗಿದ್ದಾಳೆ ಅಂತ ಬೇರೆ ಅದೇ.
ಬ್ಯಾಂಗಲ್ ಬಂಗಾರ ನೀನು? ನೀನ್ ಬ್ಯಾಂಗಲ್ ಬಂಗಾರ.
ಮಳೆ ಮಾತ್ರ ಮುಂದೆ ಹೋಗುತ್ತೆ, ಹಿಂದಕ್ಕೆ ಬಾರಮ್ಮ. ಗೈಸ್, ನಿಜವಾಗ್ಲೂ ಮಳೆ ನೋಡಿ ಇಲ್ಲಿ. ಹಿಂಗೆ ಮಳೆಯಲ್ಲಿ ಬಿಟ್ರೆ ಆಯ್ತು. ನೋಡಿ, ನಾನು ನಮ್ಮ ಅಜ್ಜಿ ಛತ್ರಿ ಹಿಡ್ಕೊಂಡು ಹೋಗ್ತಾ ಇದೀವಿ. ಅರಸೀಕೆರೆಯಲ್ಲಿ ಫುಲ್ ಮಳೆ ಗೈಸ್. ನೋಡಿ, SK ಮಾರ್ಟಿಂದ ಹೋಗ್ತಾ ಇದೀವಿ. ನೋಡಿ, ನಮ್ಮ ಅಜ್ಜಿ ಹಂಗ ಹೋಗ್ತೈತಿ ಇಲ್ಲಿ. ಮಳೆಯಲ್ಲೂ ನಡ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಅಮ್ಮನ್ ನೋಡಿ ಗೈಸ್, ಹೆಂಗ್ ಓಡೋಗ್ತವ್ರೆ, ಮಳೆ ಬರ್ತೈತೆ ಅಂತ. ಛತ್ರಿ ಒಂದೇ ಒಂದ್ ತಗೊಂಬಂದ್ಬಿಟ್ಟಿವಿ. ಇಲ್ಲಿ ನೋಡಿ, ಫುಲ್ ರೋಡ್ ಜಿಗಿ ಜಿಗಿ. ನೋಡಿ, ಇವಾಗ ಬಾಲಾಜಿ ಏನಾದ್ರು ಇಲ್ಲಿ ಲಕ್ಷ್ಮೀದಿದು ತಗೊಳಕ್ ಬಂದಿದೀವಿ. ನೋಡಿ, ಯಾವ್ದು ತಗೊಳೋದು ಅಂತ ನೋಡ್ತಾವ್ರೆ. ಜನ
ನೋಡ್ಕೊಪ್ಪ.
ಈ ತರ ತಗೊಂಡಿದ್ವಾ? ನೋಡಿ ಇಲ್ಲಿ ನೋಡಿ, ಈ ದೀಪ ಬರೀ ನೀರ್ ಹಾಕಿದ್ರೆ ಹೊತ್ತತ್ತೆ.
ಗೊತ್ತಾಗಲ್ಲ.
ಮತ್ತೆ ಕ್ಯಾಂಡಲ್ ನೋಡಿ, ಲೈಟಿಂಗ್ಸ್ ನೋಡಿ, ಫುಲ್ ಜಿಗಿ ಜಿಗಿ.
ಹಾ.
ಗೈಸ್, ಅಲ್ಲಿ ಲಕ್ಷ್ಮಿ ಮುಖ ಸಿಗ್ಲಿಲ್ಲ, ಅದಕ್ಕೆ ಬೇರೆ ಅಂಗಡಿಗೆ ಹೋಗ್ತಾ ಇದೀವಿ. ಅಮ್ಮ, ಒಳ್ಳೆ ಹಬ್ಬದಲ್ಲೇ ಬಂದ್ಬಿಟ್ಟೈತೆ. ಅಯ್ಯೋ, ಒಂದ್ ಅಂಗಡಿ ಬಿಟ್ಟು ಇನ್ನೊಂದ್ ಅಂಗಡಿ ಬರೋ ಅಷ್ಟ್ರಲ್ಲಿ ಮಳೆ ಸ್ಟಾರ್ಟ್ ಆಗಿರುತ್ತೆ ಗೈಸ್. ಸೊ ನೋಡಿ, ಇವಾಗ ಈ ಅಂಗಡಿಗೆ ಬಂದಿದೀವಿ, ನೋಡೋಣ ಸಿಗುತ್ತೆ ಹೆಂಗೆ ಅಂತ. ಅಲ್ಲೂ ಇಲ್ಲ, ಇವಾಗ ಬೇರೆ ಅಂಗಡಿಗೆ ಹೋಗ್ತಾ ಇದೀವಿ. ಅದು ಈ ಮಳೆಯಲ್ಲಿ ನಡ್ಕೊಂಡು ಹೋಯ್ತಾ ಇದೀವಿ. ಇವಾಗ ಸ್ವಲ್ಪ ಮಳೆ ನಿಂತಿದೆ, ಕಮ್ಮಿ ಆಗಿದೆ. ನೋಡಿ, ಇಲ್ಲಿ ಫುಲ್ ರೋಡ್ ದಾಟಕ್ಕಾಗುತ್ತೆ ಹೆಂಗೋ ಗೈಸ್, ನೋಡೋಣ.
ಬರ್ರಿ ಬರ್ರಿ ಈಗ. ನಡಿ ನಡಿ. ಅಯ್ಯೋ ದೇವ್ರೆ.
ಏನ್ ಎದುರುತಿ ಏನೋ ನೀನಂತೂ. ಗೈಸ್, ನಮ್ಮ ಅಮ್ಮಂಗ್ ರೋಡ್ ದಾಟಕ್ಕೆ ಬರಲ್ಲ ನೋಡಿ, ಇವಾಗ ಫುಲ್ ಜಾಮ್ ಆಯ್ತು ಇವಾಗ.
ಬರಲ್ ಮತ್ತ 5 ನಿಮಿಷ ಲೇಟ್ ಆಗ್ಲಿ ನಿಧಾನಕ್ಕೆ ಹೋಗ್ಬೇಕು ಯಾವತ್ತೂ.
ಏನ್ 5 ನಿಮಿಷ ದಾಟ್ಕೊಂಡು ಹೋಗ್ಬಿಡ್ಬೇಕು ಸುಮ್ನೆ ಅತ್ಲಾಗೆ. ನೋಡಿ, ಇಲ್ಲಿ ಈ ಶಾಪಿಗೆ ಬಂದಿದೀವಿ, ಇಲ್ಲೇ ಸಿಗುತ್ತೆ ಹಂಗ ನೋಡ್ಬೇಕು. ನೋಡೋಣ ಬನ್ನಿ.
ಇದೇನಮ್ಮ?
ನೋಡಿ, ಈ ತರದ್ ಒಂದ್ ತಗೊಂಡಿದೀವಿ ನಾವು. ನಮ್ಮ ಅರಸೀಕೆರೆ ಮಾರ್ಕೆಟ್ ನೋಡಿ, ಮಾರ್ಕೆಟು ಫುಲ್ಲು ಹೂವ ನೋಡಿ, ಹೂವ ಹೂವ ಗೈಸ್. ಒಂದ್ ಮಾರು ಹೂವ 100 ರೂಪಾಯಿ, 100 ರೂಪಾಯಿಗೆ ಒಂದ್ ಮಾರು ಹೂವ. ಇನ್ನು ನಾಳೆ ಕೇಳಂಗೆ ಇಲ್ಲ ರೇಟು. ಜನ ನೋಡಿ ಯಾದ್ರು ಎಷ್ಟು ಜನ ಇದ್ದಾರೆ. ಇಲ್ಲೇ ಬಾರಮ್ಮ. ನಡಿ ನಡಿ ಅಲ್ಲೇ. ಗೈಸ್, ಇಷ್ಟ್ ಮಳೆ ಬಂದ್ರು ಇಷ್ಟ್ ಜನ ಇದಾರೆ ಹೋಳಿ ಹಬ್ಬಕ್ಕೆ. ಈ ದೀಪ 5 ರೂಪಾಯಿ ಒಂದಂತೆ. ನೋಡಿ, ಫುಲ್ ರಶ್. ಅರಸೀಕೆರೆ ಮಾರ್ಕೆಟ್ ನೋಡಿ ಗೈಸ್, ದೀಪಾವಳಿ ಹಬ್ಬಕ್ಕೆ ಫುಲ್ ರಶ್ ಆಗ್ಬಿಟ್ಟೈತೆ
ನಾಲ್ಕೆ ನಾಲ್ಕು ತಣನ್ ತಗ.
ಗೈಸ್. ಇಲ್ಲಿ ಕ್ರೌಡು, ಇಲ್ಲಿ ನೋಡಿ ಟ್ರಾಫಿಕ್ಕು. ನಾನ್ ಬರೀ ಕ್ಯಾಮ್ರಾ ಇಟ್ಕೊಂಡು ಓಡಾಡೋದೇ ಆಗ್ತೈತೆ ಗೈಸ್. ಎಲ್ಲ ಮಕ ಮುಖ ನೋಡ್ತವ್ರೆ. ನೋಡಿ ತರಕಾರಿ ಮಾರ್ಕೆಟು ಅರಸೀಕೆರೆದು. ಇಲ್ಲಿ ನೋಡಿ ಆಟ ಐತಿ ಇಲ್ಲೆಲ್ಲ
ಏನನ ಇದ್ರೆ ತಗೊಂಡ್ ಹೋಗ್ತೀನಿ.
ನೋಡಿ ಹೂವ. ಇವಾಗ ನಾವು ಗಣಪತಿ ಪೆಂಡಲ್ ಹತ್ರ ಹೋಗ್ತಾ ಇದೀವಿ ಗೈಸ್. ಇಲ್ಲಿ ನೋಡಿ ಫುಲ್ ಮಳೆ. ಅರಸೀಕೆರೆ ಗಣಪತಿ ಪೆಂಡಲ್ ನೋಡಿ ಗೈಸ್. ಈಗ ನಾವು ಪೆಂಡಲ್ ಒಳಗಡೆ ಆಚೆ ಹೋಗ್ತಾ ಇದೀವಿ. ತರಕಾರಿ ಮಾರ್ಕೆಟ್ ಒಳಗಿಂದ ಬಂದ್ವಿ. ನೋಡಿ ಅಲ್ಲೇ ನೋಡಿ ಅರಸೀಕೆರೆ ಗಣಪತಿ. ಇನ್ನೇ ಸ್ವಲ್ಪ ದಿನ ಗೈಸ್ ಬಿಡ್ತಾರೆ, ಅದು ವ್ಲಾಗ್ ಮಾಡ್ತೀವಿ. ಇಲ್ಲಿ ನೋಡಿ ನೋಡಿ ಇಲ್ಲಿ ಡೈಲಿ ಫಂಕ್ಷನ್ ನಡೀತೈತೆ ಗೈಸ್. ಇಲ್ಲಿ ಲಕ್ಷ್ಮೀದು ಮುಖ ನೋಡಕ್ ಬಂದಿದೀವಿ. ನೋಡ್ಬೇಕಿಲ್ಲಿ ಈ ರೋಡಲ್ಲಿ ಸಿಗುತ್ತೆ ಹೆಂಗೆ ಅಂತ. ಗೈಸ್ ನಿಮಗೆ ಇನ್ನೊಂದು ಶಾಕ್ ತೋರಿಸ್ತೀನಿ ತಡ್ರಿ. ನಮ್ಮ ಫ್ರೆಂಡ್ ಇಲ್ಲಿದ್ದಾಳೆ, ಇವ್ರಂಗಡಿ ಹೋಗೋಣ ನೋಡಿ. ಇವಾಗ ಇಲ್ಲಿ ಬಂದಿದೀವಿ, ಇಲ್ಲಿ ತಗೊಳಕ್ಕೆ. ಇಲ್ಲಿ ನೋಡ್ತೀವಿ, ಸಿಕ್ಕಿದ್ರೆ ತಗಂತೀವಿ.
660. ನೋಡಿ, ವಿಡಿಯೋ ಮಾಡ್ತಾ ಇದ್ದೆ.
ಬ್ಲಾಗ್ ಮಾಡ್ತಿರೋದು ಅವ್ರು, ವಿಡಿಯೋ ಅಲ್ಲ.
ನೋಡಿ
ನಾನಿಗೂ ಪೂಚೋ ಬಲ್ಲಿ.
ಇದು
ನಮ್ಮನೆಗಿರೋದು ಈ ತರ ರಿಂಗ್ ಮುರಿದೈತೆ.
ಮಧ್ಯ ನೆನಪಿ ನೋಡಿ ಸೆಲೆಕ್ಟ್ ಮಾಡಿ.
ಇಲ್ಲ, ಈ ತರ
ಬಳೆ
ಇದು ಕಲರ್ ಹೋಗುತ್ತೆ ಅನ್ಸುತ್ತೆ.
ಓ.
ಇದು ಕಲರ್ ಮಾಡಿದ್ರೆ ಚೆನ್ನಾಗಿತ್ತು ಕಣಮ್ಮ.
ಒಂದ್ ಅವನ ಬ್ಲ್ಯಾಕ್ ಕಲರ್ ಬ್ಲ್ಯಾಕ್ ಕಲರ್ ಮೋನ.
ಆದ್ರೂ ಇಲ್ಲಿ ನೋಡಿ, ತಗೊಂಡಿದೀವಿ.
ಕಿರಿಕಿರಿ ಮಾಡ್ಬೇಡ ತಗೋಣ.
ಇಲ್ಲಿ ಫುಲ್ ಕಿರಿಕು.
ಕಿರಿಕಿರಿ ಮಾಡ್ಬೇಡ ಒಂತ ಹೋಗುತ್ತೆ ಒಂತ ಬರುತ್ತೆ ಹಬ್ಬದ ಟೈಮ್.
ನೀವು ಹೇಳಿದ ರೇಟ್ ಹಾಕಿರೋದೆ.
ಕಿರಿಕಿರಿ ಮಾಡ್ಬೇಡ ತಗ.
ಇಲ್ಲಿ ನೋಡಿ ಇಲ್ಲಿ
ಕೊಡ್ಲಿಲ್ವಾ ನಾನು? ತಗ ಸುಮ್ಮನೆ ಕೊಡು, ತಗ ತಗ, ಪ್ಯಾಕ್ ಮಾಡು ಬೇಗ, ಟೈಮ್ ಆಗುತ್ತೆ, ಅಡಿಗೆ ಮಾಡ್ಬೇಕು.
ಇದೊಂದು
ಆ ರೇಟ್ಗೆ ಬರೋದಿಲ್ಲ ನಮ್ಗೆ ಬರೋದೇ ಇಲ್ಲ.
ಇಲ್ಲ ಬರುತ್ತೆ ತಗ.
ಬ್ಲಾಕು. ಇವಾಗ ಇದೆಲ್ಲ ತಗೊಂಡು ನಾವು ಬಟ್ಟೆ ತಗೋಬೇಕು ಅಂತ ಬಟ್ಟೆ ಅಂಗಡಿಗೆ ಹೋಗ್ತಾ ಇದೀವಿ ಗೈಸ್. ಈ ಮಳೆ ಅಂತೂ ನಿಲ್ತಾನೆ ಇಲ್ಲ, 5-5 ನಿಮಿಷಕ್ಕೂ ಮಳೆ ಬರ್ತೈತೆ. ಅದರಿಂದನೇ ಅರ್ಧ ಟೈಮ್ ಆಗಿ ಹೋಗ್ತೈತೆ ನಮಗಂತೂ. ಇಲ್ಲಿ ನೋಡಿ, ಇಲ್ಲಿ ಲಕ್ಷ್ಮೀ ಪೂಜೆ ಮಾಡಿದ್ದಾರೆ.
ಅಲ್ಲ ದುಂಬಿನಲ್ಲ.
ಇಲ್ಲಿ ನೋಡಿ, ಇಲ್ಲಿ swimming pool guys, swimming pool ನೋಡಿ ಇಲ್ಲಿ. ಪೇಟೆ ಬೀದಿಲಂತೂ ಎಲ್ಲ ಅಂಗಡಿಲೂ ಹಬ್ಬ ಇವತ್ತಂತೂ ಫುಲ್ಲು. ಇಲ್ಲಿ ನೋಡಿ ಬೀದಿ, ಪೇಟೆ ಬೀದಿ. ಟೊಮೆಟೊ ಹಣ್ಣು ತಗೊಂತ ಇದೀವಿ. ಇಲ್ಲಿ ನೋಡಿ, ಅರಸೀಕೆರೆ ಹಾಸನ್ ಸರ್ಕಲ್ ಅಲ್ಲಿ ಇಂಡಿಯಾ ಫ್ಲಾಗ್ ಹಾಕಿದ್ದಾರೆ. ಹಾಗೆ ನೋಡಿ, 8 ಗಂಟೆ ಆದ್ರೂ ಇಷ್ಟು ಜನ ಇದಾರೆ ಇಲ್ಲಿ. ನಾವು ಇನ್ನು ಟೌನ್ ಅಲ್ಲೇ ಇದೀವಿ. ಇಲ್ಲಿ ಹಣ್ಣೆಲ್ಲ ತಗೊಳಕ್ ಹೋಗ್ತಾ ಇದೀವಿ. ತರಕಾರಿ ಹಣ್ಣು ತಗೋಬೇಕು. ಇದು ಹಣ್ಣು.
ಸಣ್ಣ ಪುಸ್ತಕನ.
ಇಲ್ಲಿ ನೋಡಿ, ಅರಸೀಕೆರೆ ಹೂ ಮಾರ್ಕೆಟ್. ಮಳೆ ಬರ್ತೈತೆ ಗೈಸ್. ಈ ಮಳೆಯಲ್ಲಿ ನೆನ್ಕೊಂಡು ಶಾಪಿಂಗ್ ಮಾಡ್ತಾ ಇದೀವಿ. ಆಯ್ತು ಪಾಪ, ಎಲ್ಲ ಮುಚ್ಚಿಕ್ತವ್ರೆ. ಫುಲ್ಲು ಮಳೆ ಬರ್ತೈತೆ ಗೈಸ್. ಇಲ್ಲಿ ನೋಡಿ ಮಳೆ, ಮತ್ತೆ ಮಳೆ ಬರ್ತೈತೆ ಗಾಯ್ಸ್. ಗೈಸ್, ಮಳೆ ನೋಡಿ ಗಾಯ್ಸ್. ನಮ್ಮ ಅರಸೀಕೆರೆಯಲ್ಲಿ ಮಳೆ ಹೆಂಗ್ ಬರ್ತೈತೆ ನೋಡಿ ಗಾಯ್ಸ್. ದೀಪಾವಳಿಗೆ ಶಾಪಿಂಗ್ ಮಾಡೋಣ ಅಂತ ಬಂದ್ರೆ ಮಳೆ ನಿಲ್ತಾನೆ ಇಲ್ಲ, ಆ ರೇಂಜಿಗೆ ಮಳೆ ಬರ್ತೈತೆ ನೋಡಿ. ತರಕಾರಿ ಮಾರ್ಕೆಟ್ ಹತ್ರ ಫುಲ್ ಮಳೆ.
ಸಿ ಮಳೆಯಲ್ಲೂ ಹಣ್ಣು ತಗೊಳಕ್ ಬಂದಿದೀವಿ. ಇಲ್ಲಿ ನೋಡಿ, ಮಳೆ ನಾವು.
ದಾಳಿಂಬ್ರೆ 200 ರೂಪಾಯಿ ಕೆಜಿ ಅಂತೆ, ಅರ್ಧ ಕೆಜಿ ತಗೋಣ.
ಇವಾಗ ಫೈನಲಿ ಎಲ್ಲ ತಗೊಂಡು ಹೊರಟ್ವಿ. ಫುಲ್ ನೆಂದೋಗ್ಬಿಟ್ಟಿದೀವಿ ಗೈಸ್. ಇಲ್ಲಿ ನೋಡಿ, ಮಳೆ ಹೆಂಗ್ ಬರ್ತಿದೆ. ನೋಡಿ, ಎಲ್ಲ ತಗೊಂಡು ಇಟ್ಕೊಂಡು ಹೋಗ್ತಾ ಇದೀವಿ. ಹಾಗೆ ಇಲ್ಲಿ
ಹಲೋ, ಮನೆಗೆ ಹೋಗ್ತಾ ಇದೀವಲ್ಲಯ್ಯ. ಅಮ್ಮ, ಚಳಿ ಚಳಿ ಮಳೆ
ನೋಡಿ, ನಮ್ಮ ಅಭಿ ಅಣ್ಣ ಇಲ್ಲಿ ಊಟ ಮಾಡಿದ್ದಾರೆ. ಕಾಣಿಸ್ತಾ ಇಲ್ಲ ಗೈಸ್, ತೋರ್ಸೋಣ ಅಂದ್ರೆ.